ಅಂಬೇಡ್ಕರ್ ಬೋರ್ಡ್ ಉದ್ಘಾಟನೆ ಸಮಾರಂಭ. ಬ್ರಹ್ಮಸಂದ್ರ ಅಂಬೇಡ್ಕರ್ ಭವನದಲ್ಲಿ ಡಾಕ್ಟರ್ BR Ambedkar ಅವರ ಬೋರ್ಡ್ ಉದ್ಘಾಟನಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದ್ದು, ನಾಮಫಲಕವನ್ನ ಕ್ಷೀಣ ವಿಧಾನಸಭಾ ಕ್ಷೇತ್ರದ ಜನಪ್ರತಿನಿಧಿಯಾದಂತಹ TV Jayachandra ಅವರು ಉದ್ಘಾಟನೆಯನ್ನ ನೆರವೇರಿಸಿದ್ದಾರೆ. ನಂತರ ನಟರಾಜ ಶೆಟ್ಟಿ ಅವರು, ಗೋವಿಂದ ಕಾರಜೋಳ, ಚಂದ್ರಪ್ಪ ಚಿದಾನಂದ ಎಂ ಗೌಡರು, ರಾಜಶೇಖರ್ ಗೌಡರು, ಆರ್ ಉಗ್ರೇಶ್ ಅವರನ್ನ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿ ನಂತರ ಮಾತನಾಡಿದ್ದು, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನಾಗರತ್ನಮ್ಮ ರಾಮಚಂದ್ರಪ್ಪನವರು ವಹಿಸಿಕೊಂಡಿದ್ದರು. ಗೌರವ ಅಧ್ಯಕ್ಷರಾಗಿ ಲಕ್ಷ್ಮೀ ದೇವಮ್ಮ ನರಸಿಂಹಮೂರ್ತಿಯವರು ವಹಿಸಿದ್ದು, ಕಾರ್ಯಕ್ರಮದಲ್ಲಿ ಡಾಕ್ಟರ್ BR Ambedkar ಅವರು ಶ್ರಮಿಸಿದ ಹಾದಿ ಹಾಗೂ ಸಮಾಜಕ್ಕೆ ಅವರು ನೀಡಿರುವಂತಹ ಕೊಡುಗೆ, ಸಂವಿಧಾನದ ಸಮರ್ಪಣೆ ಈ ಕುರಿತು ಮಾತನಾಡಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಪ್ರಸ್ತುತ ಸಮಾಜದಲ್ಲಿ ಅಂಬೇಡ್ಕರ್ ಅವರ ನಿಯಮಗಳನ್ನು ಅನುಸರಿಸುವುದರ ಮೂಲಕ ಜೀವನ ನಡೆಸಲು ಮನವಿಯನ್ನ ಮಾಡಲಾಗಿದೆ. Bureau report YKCB Rangaiah, Kannada Janashree news, Tumakuru.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ. ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.